Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. ಈ ದಿನ 6ನೇ ತರಗತಿಯ ಕನ್ನಡ ಪಠ್ಯಪುಸ್ತಕ ಭಾಗ 2 ಇದರ ಪದ್ಯಭಾಗ ಗಂಗವ್ವ ತಾಯಿ, ಡಾಕ್ಟರ್ ಸಿದ್ಧಲಿಂಗ ಶೆಟ್ಟಿಯವರು ಬರೆದಿರ್ತಕ್ಕಂತಹ ಗಂಗವ್ವ ತಾಯಿ ಪಾಠದ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪದಗಳ ಅರ್ಥ. ದುಸ್ತರ ಅಂದರೆ ಕಠಿಣ, ಕಷ್ಟ ಸಾಧ್ಯ. ಕಣ ಅತ್ಯಂತ ಸೂಕ್ಷ್ಮವಾದ ಅಂಶ. ಪ್ರಾಣ ಜೀವ, ಜೀವ ಉಳಿಸಲು ಕಾರಣವಾದ ಒಂದು ವಾಯು. ನಭ ಅಂದರೆ ಆಕಾಶ, ಗಗನ, ಅಂಬರ. ಹೊಳೆ ನದಿ, ಮಿನುಗು. ಕುಣಿ ಕುಳಿ, ಹೊಂಡ, ನರ್ತಿಸು. ಕೊಳೆ ಕಶ್ಮಲ, ಹೊಲಸು. ಚಿಮ್ಮು ಹಾರು, ಜಿಗಿ, ನೆಗೆ. ತೊಳೆ ನೀರಿನಿಂದ ಸ್ವಚ್ಛಗೊಳಿಸು. ಮಾಯ ಇದ್ದಕ್ಕಿದ್ದಂತೆ ಕಾಣೆಯಾಗುವುದು ಅಥವಾ ಮರೆಯಾಗುವುದು. ಹರಿ ಅಂದರೆ ಓಡು, ಪ್ರವಹಿಸು, ಹೋಗು ಅಂತ ಅರ್ಥ ಆಗತ್ತೆ. ತುಣುಕು ಚೂರು, ತುಂಡು. ವಿವರ ತಿಳಿಯಿರಿ. ಈಗ ಅಭ್ಯಾಸವನ್ನು ನೋಡೋಣ. ಬಿಟ್ಟ ಸ್ಥಳವನ್ನು ಕೆಳಗೆ ನೀಡಲಾದ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಅಭ್ಯಾಸಗಳು. ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ. ಒಂದನೇ ಬಿಟ್ಟ ಸ್ಥಳ: ಬಾರವ್ವ ತಾಯಿ ಗಂಗವ್ವ ತಾಯಿ, ಹೊಳೆಯವ್ವ ತಾಯಿ ನೀರವ್ವ ತಾಯಿ. 3. ಮೈ ಮನಸ ಹೊಲಸೆಲ್ಲ ತೊಳೆಯವ್ವ ತಾಯಿ. ನಾಲ್ಕನೇದು ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ. ಐದನೇ ಬಿಟ್ಟ ಸ್ಥಳ: ಒಣಗಿದ ನೆಲದಾಗ ಹಸುರಾಗಿ ಹೊಳೆಯವ್ವ. ಈಗ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ನೀರು ಜಲ, ಉದಕ. ನಭ ಅಂದರೆ ಆಕಾಶ, ಗಗನ. ಕುಣಿ, ಕುಣಿ ಅಂದರೆ ಕುಳಿ, ಹೊಂಡ. 4. ತಾಯಿ ಅಮ್ಮ, ಮಾತೆ.
ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 1, ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ: ನೀರು ನೆಲದ ಕನಕನದಾಗ ಮನದ ಪದರಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ ಸಂಖ್ಯೆ 2, ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ? ಉತ್ತರ: ನೀರು ನೆಲದ ಒಳಹೊರಗೆಲ್ಲ, ಪ್ರಾಣದ ತುಂಬೆಲ್ಲ, ನಗು ನಗುತ್ತ ನಲಿಯುತ್ತ ಪುಟಿಯುತ್ತ ಕುಣಿಯುತ್ತ ಚಿಮ್ಮುತ್ತ ಜಿಗಿಯುತ್ತ ಹರಿಯುತ್ತ ಸವಿಯುತ್ತ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ. ಪ್ರಶ್ನೆ ಸಂಖ್ಯೆ 3, ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ: ಒಣಗಿದ ನೆಲದಲ್ಲಿ ಹಸುರಾಗಿ ಹೊಳೆಯುತ್ತ ಬರಬೇಕೆಂದು ಕವಿ ಹೇಳುತ್ತಾರೆ. ನಾಲ್ಕನೇ ಪ್ರಶ್ನೆ, ಗಂಗವ್ವ ತಾಯಿ ಕವನವನ್ನು ಬರೆದವರು ಯಾರು? ಉತ್ತರ: ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು ಗಂಗವ್ವ ತಾಯಿ ಕವನವನ್ನು ಬರೆದವರು. ಈ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು? 1, ನೆಲದ ಕನಕನದಾಗ ಮನದ ಪದಪದರಾಗ. ಉತ್ತರ: ಮಳೆ ಬಾರದೇ ಇದ್ದಾಗ ರೈತರು ಗಂಗವ್ವನನ್ನು ಕವಿಯ ಮೂಲಕ ಹೇಳಿದರು. 2, ಹರಿಯುತ್ತ ಸುರಿಯುತ್ತ ಧೋ ಧೋ ಬಾರವ್ವ. ಜನತೆ ಗಂಗವ್ವನಿಗೆ ಮಳೆಯಾಗಿ ಸುರಿಯುವಂತೆ ಹೇಳಿರುವುದನ್ನು ಕವಿ ಕವಿತೆಯ ಮೂಲಕ ಕರೆದಿದ್ದಾರೆ. 3, ಒಣಗಿದ ನೆಲದಾಗ ಹಸಿ ಹಸಿರು ನೆಡಲಾಕ. ಉತ್ತರ: ರೈತರು ಗಂಗವ್ವನಿಗೆ ಮಳೆಯಾಗಿ ಸುರಿಯಬೇಕೆನ್ನುವ ಪ್ರಶ್ನೆಗೆ ಉತ್ತರವಾಗಿ ಕವಿ ಗಂಗವ್ವ ಒಣಗಿರುವ ನೆಲಕ್ಕೆ ಹಸಿರು ಬೆಳೆಯುವಂತೆ ಬರಬೇಕೆಂದು ರೈತರ ಪರವಾಗಿ ಕವಿ ಹಾಡಿನ ಮೂಲಕ ಕರೆಯುತ್ತಾರೆ. 4, ಜೀವದ ತುಣುಕಾಗಿ ಮೈಮನಸ ಹೊಲಸೆಲ್ಲ. ಈ ಮಾತನ್ನು ಕವಿ ಗಂಗವ್ವನಿಗೆ ಎಲ್ಲ ರೀತಿಯ ಮೈ ಮನಸ್ಸಿನ ಕೊಳೆಯನ್ನು ತೊಳೆಯಲು ಮಳೆ ಬರಬೇಕೆಂದು ಹಾಡಿನ ಮೂಲಕ ಕರೆಯುತ್ತಾರೆ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದೆಂದು ಕವಿ ಹೇಳಿದ್ದಾರೆ? ಉತ್ತರ: ಗಂಗವ್ವ ಇದ್ದರೆ ಒಣಗಿದ ನೆಲದಲ್ಲಿ ಹಸಿರು ಅಲಂಕರಿಸುವುದು. ಎಲ್ಲ ಕಡೆ ಹಸಿರು ಹೆಚ್ಚಾಗಿ ಎಲ್ಲರ ಉಸಿರು ಉಳಿಯುವುದು. ಗಂಗವ್ವ ಬಂದರೆ ಜನರ ಮೈ ಮನಸ್ಸಿನ ಕೊಳೆಯೆಲ್ಲ ತೊಳೆಯಲ್ಪಟ್ಟು ಅವರು ಶುದ್ಧರಾಗುವರು. ನದಿಯಾಗಿ ಹರಿದಾಗ ಹನಿ ಹನಿಯಾಗಿ ಕನಕನವೆಲ್ಲ ಜಗಿಸಿ ಎಲ್ಲೆಡೆ ಸಂತೋಷ ಕಂಡುಬರುತ್ತದೆ.
2. ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ? ಉತ್ತರ: ನೀರು ಅಗತ್ಯವಾಗಿ ಎಲ್ಲ ಜೀವರಾಶಿಗೆ ಬೇಕು. ಮಳೆಯಾಗಿ ಸುರಿದರೆ ನೆಲವು ಹಸಿರಾಗುತ್ತದೆ. ಹಸಿರು ಎಲ್ಲ ಕಡೆ ಕಾಣುತ್ತದೆ. ಹಸಿರು ಎಲ್ಲರಿಗೂ ಬೇಕಾದ ಆಹಾರ ಕೊಟ್ಟು ಜೀವಿಗಳ ಉಸಿರನ್ನು ಉಳಿಸುತ್ತದೆ. ನೀರು ಇಲ್ಲದಿದ್ದರೆ ಬರಗಾಲ ಬರುವುದು. ಅದಕ್ಕೆ ಗಂಗವ್ವ ಜನಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ. ನೀರಿನ ಉಪಯೋಗವನ್ನು ಸಂಗ್ರಹ ರೂಪದಲ್ಲಿ ತಿಳಿಸಿರಿ. ನೀರು ಅತ್ಯಮೂಲ್ಯ ವಸ್ತು. ನೀರಿಲ್ಲದೆ ಯಾವ ಜೀವಿಯೂ ಬದುಕಲು ಸಾಧ್ಯವಿಲ್ಲ. ನೀರು ಕುಡಿಯಲು, ಕೃಷಿ ಮಾಡಲು, ಸ್ನಾನ ಮಾಡಲು, ಬಟ್ಟೆ ತೊಳೆಯಲು, ಅಡುಗೆ ಮಾಡಲು, ಪಾತ್ರೆ ತೊಳೆಯಲು, ಮನೆ ಕಟ್ಟಲು, ಕಾರ್ಖಾನೆಗಳಿಗೆ ವಿದ್ಯುತ್ತನ್ನು ಉತ್ಪಾದನೆ ಮಾಡಲು, ಈ ರೀತಿ ಇನ್ನೂ ಅನೇಕ ರೀತಿಯಲ್ಲಿ ನೀರಿನ ಉಪಯೋಗ ನಮಗೆ ಬೇಕಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you.